ನಮಸ್ಕಾರ ಸೊಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದೀನಿ. ಇವತ್ತು ನಾವು ಬಂದಿದ್ದ ಕೆರೂರ್ ಕುರಿ ಸಂತೆಗೆ. ಕೆರೂರ್ ಕುರಿ ಸಂತೆ ನೀವು ನೋಡ್ಬೋದು, ನನ್ನ ಹಿಂದೆ ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನಿಮಗೋಸ್ಕರ ಇಷ್ಟೆಲ್ಲ ಮಾರ್ಕೆಟ್ ಅಡ್ಡಾಡ್ತೀನಿ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ. ಇದರಿಂದ ನಿಮಗೆ ಫ್ರೀ ಇರ್ಬೋದು, ಆದ್ರೆ ಜನರಿಗೆ ಲಾಭ ಆಗ್ಬೋದು. ಯಾಕಂದ್ರೆ ವ್ಯಾಪಾರದಸ್ಥರಿಗೆ ಆಯಿತು, ಏನೋ ಒಂದು ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿದ್ರಿ, ಹೊಸ ಯೂತ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಆಗತ್ತಾ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರೀ ಒಳಗಡೆ ಹೋಗೋಣ ಅಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದತ್ತ ಅಂತ ಹೇಳಿ ಚೆಕ್ ಮಾಡೋಣ. ಸೊ ಹಾಗಾದ್ರೆ ಈ ಲಾಟ್ನಾಗ ಇದು ಟಗರ್ ಮರಿ ಇದು ರೀ, ಅದ್ರಾಗ ಮಿಕ್ಸ್ ಇದು ಎಳಗ ಮರಿ, ಇದು ಫಿಮೇಲ. ಈ ಟಗರ್ ಮರಿದಾಗ ನಾವು ತೆಗ್ದಿರೋ ಅಂಥದ್ದು ಎರಡು ಲಾಟ್, ಬೇರೆ ಬೇರೆ ಕಡೆ ಲಾಟ್ನಾಗ ಹೋದ್ವಿ ನಾವು. ಅದ್ರಾಗ ಇವು ಫಿಮೇಲ್ಸ್ ನೋಡ್ರಿ, ಆಲ್ಮೋಸ್ಟ್ ಒಂದು ಐದು ತಿಂಗಳದ್ದು ಮರಿ ಅದಾವ, ಇಪ್ಪತ್ತು ಮರಿ ಅದಾವು. ಇಪ್ಪತ್ತು ಮರಿ ತಕೊಂಡಿದೀವಿ. ಮರಿ ನೋಡ್ರಿ ಸಕ್ಕದಾಗಿದಾವ, ನನಗಂತೂ ತುಂಬ ಇಷ್ಟ ಅದು. ಚೊಕ್ಕು ಬಿಳೆವು ಅದಾವ ನೋಡ್ರಿ, ಚೊಕ್ಕು ಬಿಳೆವು ಅಂದ್ರೆ ಮೂನ್ ಒಂದು ಐದಾರು ಕರಿ ಕಣ್ಣು ಅದಾವ, ಫುಲ್ ವೈಟ್ ಇದ್ದಿದ್ದು ಅದಾವ, ಎರಡು ಬ್ರೌನ್ ಇದಾವ ನೋಡ್ರಿ, ಬ್ರೌನ್ ಫೇಸ್. ಮರಿ ಚೆನ್ನಾಗದಾವ, ಸೂಪರ್ ಆಗಿದಾವ. ಮರಿ ಸೈಜ್ ನೋಡ್ಬೋದು ನೀವು ಸೊಂಟದಲ್ಲಿ.
ಜಿ ಟಿ ಎಫ್ ಗಣೇಶಣ್ಣ ಯೂಟ್ಯೂಬ್ ಚಾನಲ್ಲು ಅವ್ರು ನನಗೆ ಇಪ್ಪತ್ತು ಫೀಮೇಲು ಎರಡು ಮೇಲು ಕಳಿಸ್ಕೊಟ್ಟಾರೆ ಇದು ದಾವಣಗೆರೆಗೆ. ಒಳ್ಳೆ ಮರಿಗಳು ಕಳಿಸ್ಕೊಟ್ಟಾರೆ. Thank you ಅಣ್ಣ, ತುಂಬ ಚೆನ್ನಾಗಿದೆ ಮರಿ. ನೆಕ್ಸ್ಟ್ ವಾರ ಒಂದು ಇಪ್ಪತ್ತು ಮೂವತ್ತು ಕಳಿಸ್ಕೊಡಂತ್ರಿ.
ಅಣ್ಣ ಸಕ್ಕದಾಗೈತೆ ನೋಡ್ರಿ ಇವು ಎರಡು ಮರಿ. ಇಡೀ ಸಂತ್ಯಾಗ ನನಗಿದು ಎರಡು ನೀಲ್ ಮರಿ ನನಗೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಬಿಳೇದೈತಿ, ಬಿಳಕಾಲದ ಬಲ್ ಟೈಪ್ ಐತಿ, ನೀಲ್ನಾಗ ಒಳ್ಳೆ ಸೈಜ್ನಾಗ ಐತಿ ನೋಡ್ರಿ. ಹೈಟ್ ಲೆಂತ್ ಅಂದ್ರೆ ಸೂಪರ್ ಆಗೈತಿ, ಆದ್ರೆ ಉದ್ದಕಿವಿ ಐತಿ, ಕರಿಗಡ್ಡಿ ಗಡ್ಡಿ ನೋಡ್ರಿ ನೋಡಿ ಸಕ್ಕತ್ತಾಗೈತಿ ಮರಿ. ಲೆಂತು ಹೈಟು ಸೂಪರ್ ಆಗೈತಿ. ಅಣ್ಣ ಈ ಮರಿ ಹೇಳೈತೆ ನಾನು ಗಡ್ಡೆ ಬಳಕಾಲ ಒಂದು ಚಿಕ್ಕ ಐತೆ ನೋಡಿ. ಅಣ್ಣ, ಅದು ಒಂದು ಸಿಂಗಲ್ ಮರಿ ಹಿಡ್ಕಣ, ಒಂದು ಐದು ನಿಮಿಷ ಹಿಡ್ಕ. ಇದು ಒಂದ ಹಾಂ ಕಾಲ ಹಿಡ್ಕಣ ಅಣ್ಣ. ಹಣ್ಣಿ ಚಿಕ್ಕಿ ಇದ್ದ ಕಲರ್ ಹಚ್ಚಿದ್ದಲ್ಲ ಹಾಕ್ ಅಣ್ಣ. ಅಣ್ಣ, ಅದು ಇಪ್ಪತ್ತು ಮರಿ ಜೊತೆ ಫೀಮೇಲ್ ಫೀಮೇಲ್ ಹಾಂ ಮ್ಯಾಲ್
ಹಿಡ್ಕೊಳಪ್ಪ ಮರಿ. ನೋಡ್ರಿ ಸ್ನೇಹಿತರೆ, ನನಗೆ ಒಂದು ಮರಿ ತಗೋಬೇಕಂತ ಭಾಳ ಆಸೆ ಇತ್ತು. ಹಾಗಾಗಿ ನಾನು ಯೂಟ್ಯೂಬ್ ಗಣೇಶ್ ಅಣ್ಣವ್ರಿಗೆ ಸಬ್ಸ್ಕ್ರೈಬ್ ಆಗಿ ಒಂದು ಹದಿನೈದು ದಿವಸದಿಂದ ಮರಿ ತಗೋಬೇಕಂತೇಳಿ ನಾನು ಅವ್ರಿಗೆ ಫೋನ್ ಮಾಡಿದ್ದೆ. ಇಲ್ಲಣ್ಣ, ನಾನು ಮರಿ kerur ಬಜಾರ್ಗೆ ಹೋಗಿಲ್ಲ, ಹಾಗಾಗಿ ನಾನು ಬಜಾರ್ಗೆ ಹೋದ್ಮೇಲೆ ಫೋನ್ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿ ಮರಿ ನೋಡಿ, ಒಳ್ಳೆ ಮರಿ ನೋಡಿ ಸೆಲೆಕ್ಷನ್ ಮಾಡಿ ನಮಗೆ ಇವತ್ತು ಕಳಿಸಿದ್ದಾರೆ. ನಾನು ಮೊದಲೇ ಅಮೌಂಟ್ ಹಾಕ್ಬೇಕಂತ ಕೇಳಿದೆ, ಅಣ್ಣ ಮರಿ ನೀವು ಕಳ್ಸಂದ್ರಿ ನಾನು ಅಮೌಂಟ್ ಹಾಕ್ತೀನಿ ಅಂದೆ. ಇಲ್ಲ ಇಲ್ಲ, ನಾನು ಮರಿ ನೋಡಿ ಮರಿ ನಿಮಗೆ ಓಕೆ ಆದಮೇಲೆ ಅಮೌಂಟ್ ಹಾಕೊಂತ್ರಿ ಅಂತ ಹೇಳಿದೆ. ಮರಿ ವ್ಯಾಪಾರ ಮಾಡಿದ್ಮೇಲೆ ನಾನು ಅಮೌಂಟ್ ಹಾಕಿದ್ದೀನಿ. ಮರಿ ಚೆನ್ನಾಗೈತೆ ಅಣ್ಣ, ಭಾಳ ನೀಟ್ ಐತೆ ಮರಿ, ದೊಡ್ಡ ಸೈಜ್ ಮರಿ. ನಾನು ಇವಾಗ ಸಂಜೆ ಐದುವರೆಗೆ ದಾವಣಗೆರೆಯಲ್ಲಿ ಇಳಿಸ್ಕೊಂಡಿದ್ದೀನಿ. ಚೆನ್ನಾಗೈತಿ. ನಮಗೆ ಗಣೇಶ ಅಣ್ಣವ್ರು ಒಳ್ಳೆ ಮರಿ ಕೊಡ್ಸಿದಾರಣ್ಣ, ಒಳ್ಳೆ ದೊಡ್ಡ ಸೈಜ್ ಮರಿನೇ ಕೊಡ್ಸಿದಾರೆ. ನೀಟ್ ಐತಿ, ಜಾತೆ ಗೀತೆ ಎಲ್ಲ ಭಾಳ ನೀಟ್ ಐತಿ. ನಾನು ಗಣೇಶ ಅಣ್ಣವ್ರಿಗೆ ಒಂದು thanks ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟೇ, ಓಕೆ.
ಅಣ್ಣ. ಇದು ಒಂದು, ಎರಡ ಚಂಡ ಹಿಡ್ಕ, ಎರಡ, ಅದು ಮೂರು, ನಾಲ್ಕು, ಅದು ಐದು. ಅದು ಒಂದು ಸ್ವಲ್ಪ ಸಣ್ಣದೈತೆ ಅಷ್ಟ. ಉಳ್ಕಿದಾದ್ರೆ ಮೂರು, ನಾಲ್ಕು, ಒಂದರ ಎರಡು ಸೈಜ್ನಾಗ ಐತನ. ಅದು ಒಂದು ಸಣ್ಣದೈತೆ ಅಷ್ಟ. ಇದು ಮರಿ ಲೆಂತ್ ಐತೆ ನೋಡ್ರಿ, ಲೆಂತ್ ಹೈಟ್ ಲೆಂತ್ ಚೆನ್ನಾಗೈತೆ ಅಣ್ಣ. ಬಣ್ಣ ಹಚ್ಚಿದ್ದೀನಿ ಬೆನ್ನಿ ಬಾಲದ ಕಡೆ ಮೂರು, ಇಲ್ಲೊಂದು ಎರಡು, ಹಣ್ಣಿ ಮೇಲೆ ಒಂದು ಮೂರು, ಅದು ಕೂಡ ಚಂಡೆತನ ಹಣಿ ಮೇಲೆ ಹಚ್ಚಿದ್ದೀನಿ, ಸರಿನಾ? ಒಟ್ಟ ಐದು ಮರಿ ಲೋಡ್ ಮಾಡ್ತಾ ಇದ್ದೀನಿ ನೋಡಿ.
ಅಣ್ಣ, ಈ ಲಾಟ್ನಾಗ ಮೂವತ್ತರ ಲಾಟ್ನಾಗ ಮೂವತ್ತರ ಲಾಟ್ನಾಗ ಇದ ಮರಿ ನೋಡಣ್ಣ. ಐದು ಮರಿ ತಕೊಂಡಿನಿ. ಇದು ಕ್ಯಾನ್ಸಲ್ ಮಾಡತ್ತೀನಿ. ಇದು ಕ್ಯಾನ್ಸಲ್ ಮಾಡಿ ಒಂದು, ಎರಡು, ಮೂರು, ನಾಲ್ಕು, ಐದು. ಮರಿ ಸೈಜ್ ನೋಡೋಣ ಅಣ್ಣ. ಇವು ಐದು ಮರಿ ನೋಡೋಣ. ಲೆಂತ್ ಐತಿ ಮರಿ, ಹೈಟ್ ಲೆಂತ್ನಾಗ ಒಂದು, ಒಂದು, ಎರಡು, ಮೂರು, ಇದು ನಾಲ್ಕು, ಇದು ಐದು. ದೂರಿಂದ ತೆಗೆದಿದ್ದೀನಿ ವಿಡಿಯೋ, ನಿಮಗೆ ಕಾಣ್ಬೋದು. ಅಣ್ಣ, ಮಕ ತೋರ್ಸು ಒಂದು ಸ್ವಲ್ಪ. ಒಂದು, ಎರಡು, ಮೂರು, ಅದು ನಾಲ್ಕು, ಐದು. ಎರಡು ಕರಿ ಕಣ್ಣು, ಬ್ರೌನ್ ಐಸ್ ಐತನ. ಇದೈತೆ ನೋಡಿ, ಐದು ಮರಿ ಅದಾವ ಅಣ್ಣ. ಒಂದು, ಎರಡು ಹನಿ ಟಿಕ್ಕಿ ಹಾಕಿದ್ದೀನಿ. ಹನಿ ಚಿಕ್ಕಿ ಬೆನ್ ಮೇಲೆ, ಸರಿನಾ? ಐದು ಮರಿ.
ಗಣೇಶಣ್ಣ, ನೀವು ಕೆರೂರು ಮಾರ್ಕೆಟಿಂದ ಕಳಿಸಿದಂಥ ಮರಿ ಮುಂಡಗೋಡಿಗೆ ಬಂದು ರೀಚ್ ಆಗಿದೆ ಅಣ್ಣ. ಮರಿ ಎಲ್ಲ ಚಲೋ ಇದ್ದಾವೆ, ಯಾವುವು ಎಲ್ಲ ಕ್ವಾಲಿಟಿ ಇದ್ದಾವೆ, ಚಲೋ ಇದಾವೆ ಮರಿ.
ಮರಿ ಸಖತ್ತಾಗೈತೆ ನೋಡ್ರಿ. ನಾಲ್ಕಲ್ ಮರಿ ಇದು. ಆದ್ರೆ ಸ್ವಲ್ಪ ತೂಕ ಕಮ್ಮಿ ಐತಿ, ಮೇಯ್ಸ್ಬೇಕು. ಒಳ್ಳೆ ಸೈಜ್. ಎಷ್ಟಲ್ಲಿ ಸೌಕರ್ಯ ಇದೆ? ನಲ್ವತ್ತ ಆರು. ಹಲ್ಲಾಗ ನಾಲ್ಕಲ್ಲ ಐತಿ. ಇಪ್ಪತ್ತು ದಿವಸ ಆತು. ನಾಲ್ಕಲ್ಲಿಗೆ ಬಂದು ಇಪ್ಪತ್ತು ದಿವಸ ಆತು.
ಅವನ್
ಸೌಕರ್ಯ ಎಷ್ಟಲ್ಲಿದೆ? ಎರಡಲ್ಲ. ಎಷ್ಟು ದಿನ ಆಯ್ತು ಎರಡಲ್ಲಿಗೆ ಬಂದೆ? ಎರಡು ತಿಂಗಳಾತು. ಏನು ಹೇಳಿರಿ ವ್ಯಾಪಾರ? ಐವತ್ತು ಸಾವಿರ.
ಅವರು ನೀವು ಮೂವತ್ತೈದು ಸಾವಿರ ಕೇಳಿ ನೀವು ಆಲ್ರೆಡಿ
ಈ ಸೌಕರ್ಯ ಮೂವತ್ತೈದು ಸಾವಿರ ಕೇಳ್ಯಾರ.
ಮೂವತ್ತೆಂಟು ಸಾವಿರ ಲಾಸ್ಟ್ ಫೈನಲ್ ಕೊಡೋದು ಹೇಳ್ಯಾರ.
ಮೂವತ್ತೆಂಟು ಸಾವಿರ ಬಂದು ಕೊಡೋದು.
ಜಗ್ ಸೈಜು.
ಮೂವತ್ತೆಂಟು ಸಾವಿರ ಬಂದ್ರೆ ಕೊಡಕ್ಕೆ ರೆಡಿ ಅದಾರ ಅವ್ರು.
ಏನ ಎಟ್ ಮಾಡ್ತೀಯಲ್ಲ ಮೆಸೇಜ್ ಮೆಸೇಜ್ ಕೆಲ್ಸ ನೋಡಿರಿ ಏನ ಅಲ್ಲ ನಾವು ಅಲ್ಲ ಮೆಸೇಜ್ ಒಟ್ಟು ಲೆಕ್ಕ ಏನ ಲಾಭ
ಮೂವತ್ತ್ನಾಲ್ಕು ಮಟ್ಟ ಕೇಳಿದಾರೆ.
ಏ ಎಲ್ಲ.
ಗಟ್ಟಿ ಚೆನ್ನಾಗೈತೆ.
ಇಲ್ಲ ಅಣ್ಣ. ಅಲ್ಲ ಮೆಸ ಅಲ್ಲಿ ನೀ ಅಂತೀಯಲ್ಲ ಕೊಟ್ಬಿಡು ಅಂತೀಯಲ್ಲ, ಲಾಭ ನೋಡೋದಿದ್ರ ಮರಿ ಕಟ್ಟಬೇಡ್ರಿ.
ಪ್ರೇಮ ಕಟ್ಬೇಕನ?
ಹಾ, ಬರೀ ಪ್ರೇಮಕ್ಕೆ ಕಟ್ಟಬೇಕು. ಲಾಭ ನೋಡೋದಿದ್ರ ಮರಿ ಕಟ್ಟಕ್ ಹೋಗ್ಬಾರ್ದು.
ಲಾಭ ನೋಡೋದು ಮರಿ ಕಟ್ಟಕ್ಕೆ ಹೋಗ್ಬಾರ್ದು.
ಪ್ರೇಮಕ್ಕ ಆಟ ಕೊಟ್ಬಿಡ. ನಾನು ನಾ ಏನ್ ಹೇಳಕತ್ತಿಲ್ಲ, ನಾ ನಿನ್ಗೆ ಅಡ್ಡ ದುಡ್ಡಿ ಕೊಡ ಅಂತ ಅನ್ನಕತ್ತಿಲ್ಲ ನಿನಗ.
ವ್ಯಾಪಾರ ನಡೆದೈತಿ ಇದ್ರದ್ದು. ಗಡ್ಡಿ ಸಣ್ಣದೈತಿ. ಎಷ್ಟಲ್ಲ ಅಣ್ಣದ? ಎರಡಲ್ಲ, ಎರಡಲ್ಲ. ಈ ಮರಿ ಸೈಜ್ ಚೆನ್ನಾಗೈತಿ ನೋಡ್ರಿ. ಬಿಳಕಾಲ ಹಂಚಿಕ್ಕ ಗಡ್ಡಿ ಸಖತ್ತಾಗೈತಿ. ಯಾರ್ದು ಗೊತ್ತಿಲ್ಲ ಮರಿ ಇದು. ಗಡ್ಡಿ ಸಖತ್ತಾಗೈತೆ ನೋಡಿ, ಬಿಳಕಾಲ ಹಂಚಿ. ಸಗರ ಎಷ್ಟಲ್ಲದ? ಆರಲ್ಲ? ಸ್ವಲ್ಪ
ಸ್ವಲ್ಪ ಸರಿ, ಇಲ್ಲಿ ಇಡೀ ವಿಡಿಯೋ ಮಾಡ್ತಾರಂತ.
ಸಾಕು ಸಾಕು ಸಾಕು. ಒಬ್ಬರ ಹಿಡ್ಕರಣ್ಣ, ಒಬ್ಬರ. ಒಳ್ಳೆ ಅಗ್ರೆಸಿವ್ ಐತೆ ನೋಡ್ರಿ. ಒಬ್ಬರ ಕೈಯಾಗ ನಿಂದಿರುವಲ್ದ ಅದು ಮರಿ. ತಡಿಯಣ್ಣ, ನಾನು ಆ ಕಡೆ ಬರ್ತಾನೆ. ಎಷ್ಟು ದಿನ ಆತನ ಆರಲ್ಲಿಗೆ? ಆರಲ್ಲಿಗೆ ಬಂದು ಎಷ್ಟು ದಿನ ಆತು? ಒಂದೂವರೆ ತಿಂಗಳು. ಏನು ಹೇಳಿರಿ ವ್ಯಾಪಾರ?
ಶುದ್ಧ ಮೂವತ್ತೈದು ಸಾವಿರಕ್ಕೆ.
ಮೂವತ್ತೈದು ಸಾವಿರ ಕೇಳತ್ತಾರ.
ಮತ್ತೆ ಈಗ ವ್ಯಾಪಾರ ಮಾತಾಡು. ಅಲ್ಲ, ವ್ಯಾಪಾರ ಮಾತಾಡಿದ್ರೆ ಆಕೈತಿ. ಒಂದ ಮಾತಿಗೆ ಅಲ್ಲಿ ಅನ್ಕೊಂಡ್ ಕುಂತ್ರ ಆಗುದಿಲ್ಲ ಅದ. ವ್ಯಾಪಾರ ಮಾತಾಡು ಅಂದ್ರೆ
ಮರಿ ಹೆಚ್ಚಿಗೆ, ಈ ಮರಿ ಚೆನ್ನಾಗೈತೆ ನೋಡ್ರಿ. ಮರಿ ಹೆಚ್ಚಿಗೆ ಆಡ್ತಾರೆ ಬಂದು ಗುಂಪು ನೋಡಿದ್ರ ವಿಡಿಯೋ ಮಾಡಾಕತ್ತಾರ ಅಂತಂದ್ರೆ ಫುಲ್ ಹಂಗ ನುಗ್ಗು ಬಿಡ್ತಾರೆ ಅದಕ್ಕೆ. ತಗೋರ, ಏನು ಹೇಳಿರಿ ವ್ಯಾಪಾರ? ಅರವತ್ತೈದು, ಐವತ್ತೈದು. ಎಷ್ಟಲ್ಲ? ಆರಲ್ಲ. ಎಷ್ಟು ದಿನ ಆತ ಆರಲ್ಲಿಗೆ? ಒಂದು ವಾರ ಆತ ಆರಲ್ಲಿಗೆ ಬಂದು. ಸೈಜ್ ಚೆನ್ನಾಗೈತೆ ನೋಡ್ರಿ. ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕ? ನಲ್ವತ್ತು ಸಾವಿರಕ್ಕೆ ಬೇಡೋಗ್ಯಾರ. ಲೆಂತ್ ಕಡಿಮೆ ಐತಿ, ಆದ್ರೆ ತೂಕ ಚೆನ್ನಾಗೈತಿ ಮರಿ. ಸಗರ ಅಲ್ಲಾಗ? ಅಲ್ಲ ಅಲ್ಲ, ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ನಲ್ವತ್ತು ಸಾವಿರ. ಯಾರು ಬೇಡೋಗ್ಯಾರ? ಇಪ್ಪತ್ತಾರು ತನಕ ಕೇಳಿದಾರ. ಅಣ್ಣ ನಿಂದ ಅಲ್ಲಾಗ? ಆರಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ,
ನಲವತ್ತೈದು.
ಐವತ್ತೈದು, ನಲ್ವತ್ತೈದು, ನಲ್ವತ್ತೈದು.
ನಲವತ್ತೈದು.
ಯಾರು ಬೇಡೋಗ್ಯಾರ ಸುಗರ?
ಹಾಂ, ಬೆಳ್ಯಾರ್ರಿ.
ಎಷ್ಟಕ್ಕ? ಎಷ್ಟಕ್ಕೆ?
ಮೂವತ್ತೆಂಟು.
ಮೂವತ್ತೆಂಟಕ್ಕೆ. ವ್ಯಾತನ ವ್ಯಾಪಾರದ ಅದಾತ ಆರಲ್ಲಿಂದ?
ಹ್ಞೂ ರೀ. ಯಾವ್ದು ರೀ? ಇನ್ನೂ ಆಗಿಲ್ಲ ರೀ ಅದು ನೋಡೋದು.
ಇನ್ನೂ ಆಗಿಲ್ಲ.
ಹ್ಞೂ ಹಾಂ, ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ವ್ಯಾಪಾರ ನಲ್ವತ್ತೈದು ನಲ್ವತ್ತೈದು. ಯಾರು ಬೇಡೋಗ್ಯಾರಣ್ಣ? ಮೂವತ್ತರ ಒಳಗೆ ಕೇಳತ್ತಾರ. ಹೈಟ್ ಕಡಿಮೆ ಐತಿ. ಈ ಮರಿ ಗುಂಪು ನೋಡ್ರಿ ಹೆಂಗೆ ಹಾಕಿದ್ದಾರೆ. ಹೈಟ್ ಕಡಿಮೆ ಐತೆ ಅಷ್ಟ, ನಾಲ್ಕಲ್ಲಿ ಇರ್ಬೋದು. ಕಿಸ್ಕಾಯಿ ಇವತ್ತು ದಾತ ಚಾರ್ ದಾತ. ರೇಟ ಐವತ್ತೈದು. ಬೇಡೋಗ್ಯಾರಣ್ಣ ಯಾರ? ಎಷ್ಟಕ್ಕ? ನಲ್ವತ್ತರ ತನಕ ಕೇಳಿದಾರ. ಗಡ್ಡಕ್ಕೆ ಚೆನ್ನಾಗಿದೆ. ಹಾಂ, ಇದು ಹೈಟ್ ಲೈನ್ ಚೆನ್ನಾಗಿತ್ತು ನೋಡ್ರಿ ಮರಿ, ಸಕ್ಕತ್ತಾಗೈತಿ ಇದು ಹೈಟ್ ಲೆಂತ್. ಅಣ್ಣ ನಮಸ್ಕಾರ, ಹೆಂಗಿದ್ರಿ? ಎಷ್ಟಲ್ಲಿ ತಗೋರಿದೆ? ನಾಲ್ಕಲ್ಲ. ಏನು ಹೇಳಿ ವ್ಯಾಪಾರ? ನಲ್ವತ್ತೈದು. ಯಾರು ಬೇಡೋಗ್ಯಾರ? ಎಷ್ಟಕ್ಕ? ಮೂವತ್ತ್ನಾಲ್ಕಕ್ಕ.